ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಸರ್ಕಾರದ ನೀತಿ ವಿರೋಧಿಸಿ ಜನರ ಪ್ರತಿಭಟನೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉದ್ಯಮಿ ಎಲಾನ್ ಮಸ್ಕ್ ವಿರುದ್ಧ ಅಮೆರಿಕದ ವಿವಿಧ ನಗರಗಳಲ್ಲಿ ಜನರು ಶನಿವಾರ ಬೀದಿಗಿಳಿದು ಲಾಸ್ ಏಂಜಲೀಸ್ನಲ್ಲಿ ಭಾರೀ ಪ್ರತಿಭಟನೆ ನಡೆಸಿದರು. ಟ್ರಂಪ್ ಆಡಳಿತದ ನೀತಿಗಳು ಮತ್ತು ಮಸ್ಕ್ ನೇತೃತ್ವದ ಸರ್ಕಾರದ ದಕ್ಷತಾ ಇಲಾಖೆ ಡಿಒಜಿ ಕೈಗೊಂಡಿರುವ ಕ್ರಮಗಳ ವಿರುದ್ಧ ಪ್ರತಿಭಟನಾಕಾರರು ಹ್ಯಾಂಡ್ಸ್ ಆಫ್ ಹೆಸರಿನಲ್ಲಿ ಶನಿವಾರ ಎಲ್ಲ ಐವತ್ತು ರಾಜ್ಯಗಳಲ್ಲಿ ರ್ಯಾಲಿ ನಡೆಸಿದರು. ಸರ್ಕಾರಿ ಸಿಬ್ಬಂದಿ ಕಡಿತ, ತೆರಿಗೆ ಹೆಚ್ಚಳ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಇತರ ಹಲವು ವಿಷಯಗಳನ್ನು ಮುಂದಿಟ್ಟು ಒಂದು ಇನ್ನೂರಕ್ಕೂ ಹೆಚ್ಚು ಕಡೆ ಪ್ರತಿಭಟನೆಗಳು ನಡೆದವು. ಮಾಜಿ ಸೈನಿಕರು, ಚುನಾವಣೆಯಲ್ಲಿ ಟ್ರಂಪ್ ವಿರುದ್ಧ ಪ್ರಚಾರ ನಡೆಸಿದವರು, ನಾಗರಿಕ ಹಕ್ಕುಗಳ ಮತ್ತು ಕಾರ್ಮಿಕ ಸಂಘಟನೆಗಳು, ಎಲ್ಜಿಬಿಟಿಕ್ಯೂ ಸಮುದಾಯ ಸೇರಿದಂತೆ ನೂರ ಐವತ್ತಕ್ಕೂ ಹೆಚ್ಚು ಸಂಘಟನೆಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡವು. ಪಂಬನ್ ಸೇತುವೆ ಲೋಕಾರ್ಪಣೆ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ನಿರ್ಮಿಸಿರುವ ಪಂಬನ್ ಲಿಫ್ಟ್ ಸೇತುವೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಭಾನುವಾರ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಉದ್ಘಾಟಿಸಿದರು. ತಮಿಳುನಾಡಿನ ರಾಮೇಶ್ವರಂನಲ್ಲಿರುವ ಪಾಕ್ ಜಲಸಂಧಿಯ ಮಂಡಪಂ ಹಾಗೂ ಪಂಬನ್ ರೈಲು ನಿಲ್ದಾಣಗಳ ನಡುವೆ ವಿಶಿಷ್ಟ ಲಿಫ್ಟ್ ಸಮುದ್ರ ಸೇತುವೆ ನಿರ್ಮಿಸಲಾಗಿದೆ. ಸೇತುವೆಯ ಒಟ್ಟು ಉದ್ದ ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ಇದೆ. ರೈಲು ಸಂಚಾರದ ವೇಳೆ ಸೇತುವೆಯಾಗುವ ಹಾಗೂ ಹಡಗು ಸಂಚಾರದ ಸಂದರ್ಭದಲ್ಲಿ ಲಂಬವಾಗಿ ಮೇಲಕ್ಕೇರಿ ದಾರಿ ಮಾಡುವ ಮೂಲಕ ಎರಡೂ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಸೇತುವೆ ಇದಾಗಿದೆ. ಹದಿನೇಳು ಮೀಟರ್ ಎತ್ತರಕ್ಕೆ ತೆರೆದುಕೊಳ್ಳುವಂತೆ ಇದನ್ನು ವಿನ್ಯಾಸ ಮಾಡಲಾಗಿದ್ದು, ಇದನ್ನು ರೂಪಾಯಿ ಏಳ್ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಅಂತ್ಯಗೊಳಿಸಿದ ರೈತ ನಾಯಕ ಡಲ್ಲೇವಾಲ್. ಪಂಜಾಬ್ನ ರೈತ ಮುಖಂಡ ಜಗಜೀತ್ ಸಿಂಗ್ ಡಲ್ಲೇವಾಲ್ ಅವರು ಒಂದು ನೂರ ಮೂವತ್ತೊಂದು ದಿನಗಳಿಂದ ನಡೆಸುತ್ತಿದ್ದ ಉಪವಾಸ ಸತ್ಯಾಗ್ರಹವನ್ನು ಭಾನುವಾರ ಅಂತ್ಯಗೊಳಿಸಿದರು. ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆಯ ಖಾತರಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಳೆದ ನವೆಂಬರ್ ಇಪ್ಪತ್ತಾರರಿಂದ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದರು. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ರವನೀತ್ ಸಿಂಗ್ ಬಿಟ್ಟು ಅವರು ಆಮರಣಾಂತ ಉಪವಾಸ ಅಂತ್ಯಗೊಳಿಸುವಂತೆ ಮನವಿ ಮಾಡಿದ ಒಂದು ದಿನದ ನಂತರ ಈ ಘೋಷಣೆ ಹೊರಬಿದ್ದಿದೆ. ಪಂಜಾಬ್ನ ಫತೆ
ਉਹ ਡੱਲੇਵਾਲ ਨਾ ਇਹਦੀ ਕੋਈ ਮਰਜ਼ੀ ਹੈ, ਨਾ ਇਹ ਕੋਈ ਆਪ ਕੋਈ ਚੀਜ਼ ਹੈ। ਜੋ ਫੈਸਲਾ ਸੰਗਤ ਦਾ ਹੀ ਸੀਗਾ ਤੇ ਸੰਗਤ ਨੇ ਉਸ ਫੈਸਲੇ ਦੇ ਉੱਤੇ ਦੁਬਾਰਾ ਮਤਲਬ ਲਗਾਤਾਰ ਜ਼ੋਰ ਪਾਇਆ ਜਾ ਰਿਹਾ ਸੀ। ਤੇ ਸੰਗਤ ਮੇਰੇ ਵਾਸਤੇ ਰੱਬ ਦਾ ਰੂਪ ਹੈ। ਸੋ ਇਸ ਕਰਕੇ ਸੰਗਤ ਦਾ ਹੁਕਮ ਪ੍ਰਵਾਨ ਕੀਤਾ। ਅਸੀਂ ਆਪਦੀ ਡਿਊਟੀ
ਜੋ ਮੀਟਿੰਗ ਹੋਈ ਆ ਆਪ- ਆਪਣੇ ਫਤਿਹਗੜ੍ਹ ਸਾਹਿਬ ਦੇ ਵਿੱਚ, ਉਹਦੇ ਵਿੱਚ ਕੀ ਹੋਰ ਫੈਸਲੇ ਲਏ ਗਏ ਆ?
ਉਹਦੇ 'ਚ ਇਹ ਹੈ ਕਿ ਜਿਸ ਤਰੀਕੇ ਦੇ ਨਾਲ ਬਾਹਰਲੀਆਂ ਸਟੇਟਾਂ ਦੇ ਵਿੱਚੋਂ ਆ ਰਿਹਾ ਜਾਂ ਜਿਸ ਤਰੀਕੇ ਦੇ ਨਾਲ ਤੁਸੀਂ ਦੇਖੋ, ਸ਼ੰਭੂ ਬਾਰਡਰ ਤੇ ਟਰਾਲੀਆਂ ਚੋਰੀ ਹੋਈਆਂ, ਉਹ ਜਿਹੜੀਆਂ ਟਰਾਲੀਆਂ
ਵੀਰੇ ਹੈਗੀ ਵੀਲ ਚੇਅਰ ਉੱਥੇ ਕਮਰੇ ਦੇ ਬਾਹਰ ਆ।
ਪਰ ਡਿਊਟੀ ਚਾਹੀਦੀ ਹੈ।
ਚੋਰੀ ਹੋਈਆਂ
ਡਿਊਟੀ ਚ
ਮੈਂ ਉਹ ਤੋਂ ਤਾਂ ਉਹ ਤੋਂ ਲੈ ਲੂੰਗੇ ਜੀ, ਉਹ ਮੂਹਰੀ ਹੈਗੀ ਆ ਉੱਥੇ ਤਾਂ ਪੂਰਾ ਸਾਹਿਬ।
ਉਹਨਾਂ ਟਰਾਲੀਆਂ ਨੂੰ ਲੱਭਣ ਵਾਲੇ ਜਿਹੜੇ ਬੰਦੇ ਨੇ ਉਹਨਾਂ ਤੇ ਪਰਚਾ ਮੁਕੱਦਮਾ ਦਰਜ ਕੀਤਾ
ਪਹਿਲਾਂ ਉੱਥੇ ਪਹਿਲਾਂ ਮੰਗਾ ਲਓ ਨਾ ਫਿਰ ਜੇ ਟਾਈਮ।
ਫਿਰ ਬੰਦਾ ਪਹਿਲਾਂ ਭੇਜ ਦਿੰਦੇ ਆ ਉੱਥੇ।
ਗਿਆ ਪਟਿਆਲਾ ਪੁਲਿਸ ਵੱਲੋਂ।
ਜਸ਼ਨ ਨੂੰ ਪਤਾ
ਔਰ ਇਸ ਧੱਕੇਸ਼ਾਹੀ ਦੇ ਖਿਲਾਫ ਲੜਾਈ ਲੜਨ ਲਈ, ਮੋਰਚਾ ਲੜਨ ਦੇ ਲਈ ਅਗਲੀ ਰਣਨੀਤੀ ਤਿਆਰ ਕਰਨ ਵਾਸਤੇ ਦੂਜੇ ਫੋਰਮ ਨਾਲ ਬੈਠ ਕੇ ਗੱਲਬਾਤ ਚੱਲ ਰਹੀ ਹੈ।
ਜਸ਼ਨ ਹੈ।
ਇਹ ਉਸ ਮੀਟਿੰਗ ਦਾ ਹੀ ਫੈਸਲਾ ਸੀ।
ਹੋਰ ਕੀ ਅਪੀਲ ਕਰੀ ਜਾਓਗੇ ਜੀ ਕਿਸਾਨਾਂ?
ਦੇਖੋ, ਸਾਡੀ ਇੱਕੋ ਹੀ ਬੇਨਤੀ ਹੈ ਕਿ ਤੁਹਾਡਾ ਹੁਕਮ ਹੈ ਉਹ ਮੰਨ ਲਿਆ, ਲੇਕਿਨ ਸਾਡੀ ਅਪੀਲ ਹੈ ਕਿ ਸਰਕਾਰ ਦੇ ਨਾਲ ਲੜਾਈ ਹੈ ਜਿਹੜੀ ਸਾਡੀ ਐਮਐਸਪੀ ਤੇ ਸਾਰੀਆਂ ਮੰਗਾਂ ਮਿਲਣ ਤੱਕ ਜਾਰੀ ਹੈ, ਅੰਦੋਲਨ ਨਹੀਂ ਰੁਕਿਆ, ਕਿਉਂਕਿ ਸਮੇਂ ਸਮੇਂ ਤੇ ਪਤਾ ਨਹੀਂ ਕਿਹੜੇ ਮੌਕੇ ਤੇ ਕਿੱਡੇ ਇਕੱਠ ਕਿੱਥੇ ਕਰਨੇ ਪੈਣੇ। ਔਰ ਉਹਦੇ ਲਈ ਮੇਰੀ ਅਪੀਲ ਹੈ ਸੰਗਤ ਨੂੰ ਕਿ ਤਕੜੇ ਹੋ ਕੇ ਮਤਲਬ ਇਸ ਲੜਾਈ ਦਾ ਸਹਿਯੋਗ ਕਰੋ ਔਰ ਵੱਡੇ ਇਕੱਠ ਕਰਨ ਦੀ ਲੋੜ ਪੈਣੀ, ਉਹਦੇ ਲਈ ਤਿਆਰ ਕਰੋ।
ਤੇ ਲੱਗਦਾ ਹੁਣ ਦੁਬਾਰਾ ਫਿਰ ਦੇਸ਼ ਵਿਆਪੀ ਮੁਹਿੰਮ ਆਰੰਭ ਹੋਏਗੀ ਜੀ?
ਦੇਖੋ, ਅਗਲੀ ਮੁਹਿੰਮ ਮੈਂ ਨਹੀਂ ਆਰੰਭ ਕੀਤੀ ਸੀ, ਉਹ ਅਕਾਲ ਪੁਰਖ ਵਾਹਿਗੁਰੂ ਨੇ ਕੀਤੀ ਸੀ। ਅਗਰ ਉਹਨੇ ਚਾਹਿਆ ਤਾਂ ਜ਼ਰੂਰ ਹੋਏ।
ಸಿಪಿಐಎಂನ ಪ್ರಧಾನ ಕಾರ್ಯದರ್ಶಿಯಾಗಿ ಎಂಎ ಬೇಬಿ ಆಯ್ಕೆ. ಕೇರಳದ ಮಾಜಿ ಸಚಿವ ಎಂಎ ಬೇಬಿ ಅವರು ಸಿಪಿಎಂ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಮದುರೈನಲ್ಲಿ ಭಾನುವಾರ ನಡೆದ ಸಿಪಿಎಂನ ಇಪ್ಪತ್ನಾಲ್ಕನೇ ಸಮಾವೇಶದಲ್ಲಿ ಈ ಆಯ್ಕೆ ಮಾಡಲಾಗಿದೆ. ಪಕ್ಷದ ಕೇಂದ್ರ ಸಮಿತಿ ಹಾಗೂ ಪಾಲಿಟ್ ಬ್ಯೂರೋ ಪುನರ್ರಚನೆಯಾಗಿದ್ದು, ಹೊಸಬರಿಗೆ, ಮಹಿಳೆಯರಿಗೆ ಅವಕಾಶ ಕಲ್ಪಿಸಲಾಗಿದೆ. ಕಳೆದ ವರ್ಷ ಸೀತಾರಾಮ್ ಯೆಚೂರಿ ನಿಧನರಾದ ನಂತರ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಖಾಲಿಯಿತ್ತು. ಪ್ರಕಾಶ್ ಕಾರ್ಟ್ ಹಂಗಾಮಿಯಾಗಿ ಈ ಜವಾಬ್ದಾರಿ ನಿರ್ವಹಿಸುತ್ತಿದ್ದರು. ಪಶ್ಚಿಮ ಬಂಗಾಳದ ಮುಖಂಡರು ಪಕ್ಷದ ಪಾಲಿಟ್ ಬ್ಯೂರೋ ಸಭೆಯಲ್ಲಿ ಅಖಿಲ ಭಾರತ ಕಿಸಾನ್ ಸಭಾ ಎಐಕೆಎಸ್ ಅಧ್ಯಕ್ಷ ಅಶೋಕ್ ಧವಲೆ ಅವರನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಬೆಂಬಲಿಸಿದ್ದರು. ರಾಜ್ಯ ಸರ್ಕಾರದ ವಿರುದ್ಧ ಇಂದಿನಿಂದ ಬಿಜೆಪಿ ಜನಾಕ್ರೋಶ ಯಾತ್ರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಮತ್ತು ಬೆಲೆ ಏರಿಕೆ ವಿಪರೀತವಾಗಿದೆ ಎಂದು ಆರೋಪಿಸಿ ಬಿಜೆಪಿ ಆಯೋಜಿಸಿರುವ ಹದಿನಾರು ದಿನಗಳ ಜನಾಕ್ರೋಶ ಯಾತ್ರೆಯು ಸೋಮವಾರ ಮೈಸೂರಿನಲ್ಲಿ ಆರಂಭವಾಗಲಿದೆ. ಬೆಂಗಳೂರಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಅವರು ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಯಾತ್ರೆಗೆ ಚಾಲನೆ ನೀಡಲಿದ್ದಾರೆ. ಒಟ್ಟು ನಾಲ್ಕು ಹಂತಗಳಲ್ಲಿ ಯಾತ್ರೆ ನಡೆಯಲಿದೆ. ಏಪ್ರಿಲ್ ಏಳರಿಂದ ಹತ್ತರವರೆಗೆ ಮೊದಲ ಹಂತದಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಯಾತ್ರೆ ನಡೆಯಲಿದೆ ಎಂದರು. ಏಪ್ರಿಲ್ ಹದಿಮೂರರಿಂದ ಹದಿನೆಂಟರವರೆಗೆ ಎರಡನೇ ಹಂತದಲ್ಲಿ ಶಿವಮೊಗ್ಗ, ಉತ್ತರ ಕನ್ನಡ, ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಹುಬ್ಬಳ್ಳಿಯಲ್ಲಿ ಯಾತ್ರೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.